ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು TATA Nano ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದು?
Sir, twelve sir.
Twelve ಮಾಡಲ?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
Second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ ಸರ್, ಇದೆ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ನಲ್ವತ್ತಾರು ಸಾವಿರ ಓಡಿದೆ ಸರ್.
ನಲವತ್ತಾರು ಸಾವಿರ ಇದೆಯಾ?
ಹಾಂ ಸರ್.
ಟೈರ್ಗಳು?
ಟೈರ್ ಹಿಂದ್ಗಡೆ ಎರಡು ಏಯ್ಟಿ ಪರ್ಸೆಂಟ್ ಇದೆ, ಮುಂದ್ಗಡೆ ಒಂದು ಫಾರ್ಟಿ ಪರ್ಸೆಂಟೇಜ್ ಇದೆ ಸರ್.
ಹೌದಾ?
ಹಾಂ ಸರ್.
ಇದು ಫೀಚರ್ಸ್ ಏನು ಬರ್ತದೆ interior?
Sir, C X central locking system ಬರುತ್ತೆ.
ಹಾಂ.
ಪವರ್ ಸ್ಟೇರಿಂಗ್ ಏನಿಲ್ಲ.
ಹ್ಞೂ
ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ.
ಲೆದರ್ ಇಂಟೀರಿಯರ್ ಎಲ್ಲ ಇದು. ಸೀಟ್ ಚೆನ್ನಾಗಿದೆ ಸರ್, ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ.
ಹಾಂ.
ಡ್ಯಾಮೇಜ್ ಏನಾಗಿಲ್ಲ.
ಹೌದಾ? ಪೆಟ್ರೋಲ ಗಾಡಿ?
ಹಾಂ, ಪೆಟ್ರೋಲು.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್?
ಮೈಲೇಜು ಸಿಟಿಲಿ ಒಂದು ಟ್ವೆಂಟಿ ಬರುತ್ತೆ ಸರ್.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಆಗಿಲ್ಲ ತಾನೆ?
ರೀಪೇಂಟಿಂಗ್ ಏನೂ ಆಗಿಲ್ಲ ಸರ್. ಸಣ್ಣ ಪುಟ್ಟ ಸ್ಕ್ರಾಚ್ ಆಗಿದೆ.
ಎಸ್, ಹೌದಾ?
ಹಾಂ ಸರ್.
ಫೈವ್ ಸೀಟ್ರ್ ಇದು, four seater?
Five four seater sir.
Four seater. ಎಲ್ಲಿ ಬರ್ತದೆ ಲೊಕೇಶನ್?
ಸರ್, ಇಲ್ಲೇ ಇಲ್ಲೇ ತುಮಕೂರು ಸರ್.
ತುಮಕೂರು?
ಹಾಂ ಸರ್.
ತುಮಕೂರು ಲೋಕಲ್ ಹೊರಗಡೆ ಐತಾ?
ಹೊರ್ಗಡೆ ಇದೆ ಸರ್, ದಾಬಸ್ಪೇಟೆ ಅಂತ.
ದಾಬಸ್ಪೇಟೆ.
ಹಾಂ ಸರ್.
ಇದಕ್ಕೆ ಎಷ್ಟು ಹೇಳ್ತಿದ್ರ ರೇಟು?
ಐವತ್ತೈದು ಹೇಳ್ತಾ ಇದ್ದೀವಿ ಸರ್.
ಎಷ್ಟಣ್ಣ?
ಐವತ್ತೈದು.
ಐವತ್ತೈದು ಸಾವಿರ.
ಹಾಂ ಸರ್.
ಮಾಡಲ್ ಎಷ್ಟು ಅಂದರೆ?
Twelve.
Twelve ಮಾಡಲ್. Ownership?
Second owner sir.
Documents ಎಲ್ಲ ರನ್ನಿಂಗ್ ಇದೆಯಲ್ಲ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಒಂದು ಕಟ್ಕೋಬೇಕು ಸರ್.
ಹೌದಾ?
ಹಾಂ ಸರ್.
ಐವತ್ತೈದು ಹೇಳ್ತಿದ್ದೀರಾ?
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ನೋಡೋಣ, ಹೆಚ್ಚು ಕಮ್ಮಿ ಮಾಡೋಣ ಸರ್.
ಎಲ್ಲರಿಗೂ ಆಗ್ತದೆ?
ಕಸ್ಟಮರ್ ಬರಲಿ.
ಹ್ಞೂ.
ಆಯಿತು ಸರ್.
ಎಷ್ಟಕ್ಕೆ ಮಾಡ್ತೀರಾ ಫೈನಲ್ ಇದು?
ಒಂದು ಎರಡು ಮೂರು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್, ಹೇಳಿದ ರೇಟಿಗೆ ಆಗಬೇಕಲ್ಲ.
ಒಂದು ಎರಡು ಮೂರು ಸಾವಿರ.
ಬರಲಿ, ಹೌದು ಸರ್, ಬೈಯರ್ ಬರಲಿ.
ಹ್ಞೂ, ಎರಡು ಮೂರು ಸಾವಿರ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೀರಾ ಬಂದರೆ?
ಅಲ್ಲ, ಬಂದು ಗಾಡಿ ನೋಡಲಿ ಸರ್ ಫಸ್ಟು.
ಹೌದಾ?
ಹಾಂ, ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯಿತು. ಆಯಿತು sir, okay sir.
Thank you.
Okay.